ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಕೆಲವು ಸಂಬಂಧಗಳೇ ಹಾಗೆ, ಅದು ರಕ್ತ ಸಂಬಂಧವನ್ನು ಮೀರಿಸುವಂತದ್ದಾಗಿರುತ್ತೆ. ಕಷ್ಟದಲ್ಲಿ ಜೊತೆಯಾಗಿ, ಸುಖದಲ್ಲಿ ನೆರಳಾಗಿ, ಎಲ್ಲಾ ಟೈಮ್ನಲ್ಲೂ ಸ್ಪಂದಿಸೋ ಜೀವಗಳಂತಿರುತ್ತೆ. ಸಂಬಂಧಿಕರು ಅಲ್ಲದೆ ಇರಬಹುದು, ಒಡ ಹುಟ್ಟಿದವರು ಆಗದೆ ಇರಬಹುದು, ಆದ್ರೆ ಅವರೆಲ್ಲರಿಗಿಂತಲೂ ಮಿಗಿಲು ಅನ್ನೋ ಹಾಗಿರ್ತಾರೆ. ಅಂತ ವ್ಯಕ್ತಿಗಳು ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರ್ತಾರೆ. ನಮ್ಮ ಜೀವನದಲ್ಲೂ ಇರ್ತಾರೆ, ನಿಮ್ಮ ಜೀವನದಲ್ಲೂ ಖಂಡಿತ ಇದ್ದೇ ಇರ್ತಾರೆ. ಆ ವ್ಯಕ್ತಿಗಳು ನಿಜಕ್ಕೂ ಸ್ಪೆಷಲ್. ಅನುಶ್ರೀ ಮದುವೆಯಾಗಿ ಒಂದ್ ತಿಂಗಳಾಗ್ತಾ ಬಂತು. ಮದುವೆ ಅನ್ನೋ ಸಂಬಂಧ ಬೆಸೆದ್ಕೊಳ್ತಾ ಇದ್ದಂತೆ ಅನುಶ್ರೀಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಯಾಗಿದೆ. ಅನುಶ್ರೀ ಕಂಪ್ಲೀಟ್ ಫ್ಯಾಮಿಲಿ ವುಮೆನ್ ಆಗಿ ಬದಲಾಗಿದ್ದಾರೆ. ಅನುಶ್ರೀಯ ಕೆಲವೊಂದು ನಿರ್ಧಾರಕ್ಕೆ ತಲೆಬಾಗಲೇಬೇಕು. ಅನುಶ್ರೀ ಮದುವೆ ಬೆನ್ನಲ್ಲೇ ಹೊಸದೊಂದು ವಿಷಯವನ್ನ ಹೇಳ್ಕೊಂಡಿದ್ದಾರೆ. ಇಷ್ಟು ದಿನ ಅನುಶ್ರೀ ಹಾಗೂ ಅವರ ತಮ್ಮ ಮಾತ್ರ ಅಕ್ಕ ತಮ್ಮ ಅನ್ಕೊಂಡಿದ್ವಿ. ಆದ್ರೆ ಅನುಶ್ರೀಗೆ ಅಣ್ಣ ಒಬ್ಬ ಇದ್ದಾರೆ. ಅವರು ದೇವರು ಕೊಟ್ಟ ಅಣ್ಣ. ಅನುಶ್ರೀ ಇವತ್ತು ಇಷ್ಟು ಖುಷಿ ಖುಷಿಯಾಗಿ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಈ ವ್ಯಕ್ತಿಯಂತೆ. ಬೆನ್ ಹಿಂದೆ ನೆರಳಾಗಿ, ಕಷ್ಟದ ಕಾಲದಲ್ಲಿ ಧೈರ್ಯ ಹೇಳೋ ಕೈಗಳಾಗಿ, ಎಲ್ಲ ಕಾಲದಲ್ಲೂ ನಾನಿದ್ದೀನಿ ಅನ್ನೋ ಹೆಗಲಾಗಿ ನಿಂತಿರೋ ಜೀವ ಇವರತ್ತೆ. ಹಾಗಾದ್ರೆ ಅನುಶ್ರೀ ಹೇಳ್ತಿರೋ ಈ ವ್ಯಕ್ತಿಯ ಹಿನ್ನೆಲೆ ಏನು? ಅನುಶ್ರೀ ಜೊತೆ ಇಷ್ಟೊಂದು ಆತ್ಮೀಯತೆ ಬೆಳೆದಿದ್ ಹೇಗೆ? ಅನುಶ್ರೀ ಪಾಲಿಗೆ ದೇವರು ಕೊಟ್ಟ ಅಣ್ಣನಾಗಿದ್ ಹೇಗೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗ್ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದ್ಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಾವು ಸ್ಟೋರಿ ಹೇಳೋದಕ್ಕೆ ಶುರು ಮಾಡದ್ಮೇಲೆ ಅನುಶ್ರೀ ಬಗ್ಗೆ ಒಂದು ಮಾತು ಹೇಳಿದ್ವಿ, ಅನುಶ್ರೀ ಈಗ ಕಂಪ್ಲೀಟ್ ವುಮೆನ್ ಆಗಿ ಬದಲಾಗ್ತಿದ್ದಾರೆ ಅಂತ. ಈ ಮಾತು ನೂರಕ್ ನೂರು ಸತ್ಯ. ಯಾಕಂದ್ರೆ ಅನುಶ್ರೀ ತಾಳಿಯ ಮಹತ್ವ ಎಂಥದ್ದು ಅನ್ನೋದನ್ನ ಎಲ್ರಿಗೂ ತಿಳಿಸ್ಕೊಡೋ ಕೆಲಸ ಮಾಡ್ತಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಅನುಶ್ರೀ ಒಂದು ಮಾತು ಹೇಳಿದ್ರು, ಇಷ್ಟು ದಿನ ಕಾದು ಮದುವೆಯಾಗಿದ್ದೇನೆ, ಈಗ ಒಬ್ಬ ಅದ್ಭುತ ವ್ಯಕ್ತಿಯಿಂದ ಈ ತಾಳಿ ಭಾಗ್ಯ ಸಿಕ್ಕಿದೆ ಅಂತ. ಈಗೀಗ ಮಾಡರ್ನ್ ಯುಗ ಬಿಡಿ, ಮುತ್ತೈದೆ ಅನ್ನೋ ಪದಕ್ಕೆ ಬೆಲೆಯೇ ಇಲ್ಲ. ಮದುವೆಯಾದ ಮಾರನೇ ದಿನವೇ ತಾಳಿಯನ್ನ ತೆಗೆದಿಡೋ ಹೆಣ್ಮಕ್ಳಿದ್ದಾರೆ. ತಾಳಿ ಏನಿದ್ರು ಮನೆ ಫಂಕ್ಷನ್ಗಿದ್ರೆ ಮಾತ್ರ, ಹೊರಗಡೆ ಹೋಗುವಾಗ ತಾಳಿ ಹಾಕಲ್ಲ ಅನ್ನೋರಿದ್ದಾರೆ. ತಾಳಿಯನ್ನ ಹಾಕಲ್ಲ, ಇನ್ನು ಅರಶಿನ ಕುಂಕುಮ ಹೂ ಬಳೆ ಕಾಲ್ಗೆಜ್ಜೆ ಹಾಕ್ತಾರ ಹೇಳಿ? ಸಾಧ್ಯವೇ ಇಲ್ಲ. ಆದ್ರೆ ಅನುಶ್ರೀ ನಿಜಕ್ಕೂ ಸ್ಪೆಷಲ್ ಹೆಣ್ಮಗಳಂತೆ ಕಾಣ್ತಿದ್ದಾರೆ. ಈ ವಾರದ ಜೀ ಕನ್ನಡ ವೀಕೆಂಡ್ ಎಪಿಸೋಡ್ ನೋಡಿದವರು ಖಂಡಿತ ಅನುಶ್ರೀಯನ್ನ ಮೆಚ್ಕೊಂಡಿರ್ತಾರೆ. ಅನುಶ್ರೀಗೆ ತಾಳಿ ಮೇಲಿರೋ ಗೌರವ ಎಂತಹದ್ದು ಅನ್ನೋದು ಗೊತ್ತಾಗುತ್ತೆ. ಎಷ್ಟು ದಿನ ವೆಸ್ಟರ್ನ್ ಡ್ರೆಸ್ ಹಾಕಿದ್ದಾಯ್ತು, ಈಗ ನಮ್ಮ ಸಂಪ್ರದಾಯದ ಉಡುಗೆಯಲ್ಲಿ ತಾಳಿ ಸರವನ್ನ ಎಲ್ರಿಗೂ ಕಾಣುವಂತೆ ಹಾಕೊಂಡು ತನ್ನ ಸೌಭಾಗ್ಯದ ಬಗ್ಗೆ ತಾವೇ ಹೆಮ್ಮೆ ಪಡ್ತಾ ಇದ್ದಾರೆ.
ಈಗಿನ ಕಾಲದಲ್ಲಿ ತಾಳಿ ಸರ ಕಾಣದಂತೆ ಹಾಕೊಳ್ಳೋರ ಮಧ್ಯೆ ಉದ್ದುದ್ದ ಮಾಂಗಲ್ಯ ಸರ ಹಾಕೊಂಡು ಗಂಡನ ಬಗ್ಗೆ ಹೆಮ್ಮೆಯಿಂದ ಮಾತನಾಡೋದಿಕ್ಕೂ ಅಂತಹದ್ದೊಂದು ಪ್ರೀತಿ ಇರಬೇಕು. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅನುಶ್ರೀ ಜಿ ಕನ್ನಡದ ಸ್ಪೆಷಲ್ ಕಾರ್ಯಕ್ರಮದಲ್ಲಿ ಒಬ್ಬ ವ್ಯಕ್ತಿಯನ್ನ ಪರಿಚಯಿಸಿದ್ದಾರೆ. ಇವರ ಹೆಸರು ವರುಣ್ ಗೌಡ. ಇವರು ಅನುಶ್ರೀ ಪಾಲಿಗೆ ತುಂಬಾನೇ ಸ್ಪೆಷಲ್ ವ್ಯಕ್ತಿ. ಕೇವಲ ಗೆಳೆಯ ಮಾತ್ರ ಅಲ್ಲ, ಒಬ್ಬ ಅದ್ಭುತ ದೇವರು ಕೊಟ್ಟ ಅಣ್ಣ. ಅಪ್ಪು ಅವರ ದೊಡ್ಡ ಫ್ಯಾನ್ ಆಗಿರೋ ವರುಣ್ ಅನುಶ್ರೀ ಪಾಲಿಗೆ ಅಣ್ಣನಂತೆ ನಿಂತಿದ್ದಾರೆ. ಅನುಶ್ರೀಯ ಎಲ್ಲಾ ಕಷ್ಟದ ಕಾಲದಲ್ಲೂ ವರುಣ್ ಗೌಡ ಬೆನ್ನ ನೆರಳಂತೆ ನಿಂತಿದ್ದಾರಂತೆ. ಅನುಶ್ರೀ ಮದುವೆಯ ಎಲ್ಲಾ ಜವಾಬ್ದಾರಿ ಹೊತ್ಕೊಂಡವರು ಇದೇ ವರುಣ್. ವರುಣ್ ನೇತೃತ್ವದಲ್ಲೇ ಅನುಶ್ರೀ ಮದುವೆ ನಡೆದಿತ್ತು. ಅಪ್ಪು ಪರವಾಗಿ ನಾನೇ ಮುಂದೆ ನಿಂತು ನನ್ ತಂಗಿ ಮದುವೆ ಮಾಡಿಸ್ತೀನಿ ಅಂತ ವರುಣ್ ಹೇಳಿದ್ರಂತೆ. ಆತ್ಮೀಯರೇ, ಅನುಶ್ರೀ ಮತ್ತು ವರುಣ್ ಅವರದ್ದು ಸುಮಾರು ವರ್ಷಗಳ ಒಡನಾಟ. ಅಣ್ಣ ತಂಗಿ ಅಂತಿರೋ ವರುಣ್ ಮತ್ತು ಅನುಶ್ರೀ ಹತ್ತಾರು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅನುಶ್ರೀ ಹಾಗೂ ರೋಷನ್ ಮದುವೆ ನಿಶ್ಚಯವಾದಾಗ ವರುಣ್ ಹೇಳಿದ ಮಾತೊಂದೇ, ನಿಮ್ಮ ಮದುವೆಯ ಎಲ್ಲಾ ಜವಾಬ್ದಾರಿ ನನ್ನದೇ ಅಂದಿದ್ರಂತೆ. ಅದ್ರಂತೆ ಈಗ ಮದುವೆ ಮಾಡ್ಸಿದ್ದಾರೆ. ಅಷ್ಟೇ ಅಲ್ಲ, ನನ್ನ ತಂಗಿಗೆ ಯಾವುದೇ ಕಷ್ಟ ಇರ್ಲಿ, ಎಂತಹದ್ದೇ ಸಮಯ ಬರ್ಲಿ, ಎಲ್ಲಾ ಟೈಮ್ನಲ್ಲೂ ನಾನಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಇದಕ್ಕೆ ಅಲ್ವಾ ಹೇಳೋದು, ರಕ್ತ ಸಂಬಂಧವನ್ನು ಮೀರಿದ್ದು ಸ್ನೇಹ ಸಂಬಂಧ ಅಂತ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್.